ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಘಟಿಸಿದ ಸಂದರ್ಭದಲ್ಲಿ ಬರೆದಿರಬಹುದಾದಂಥ ಕೆಲವು ವಚನಗಳನ್ನು ಚಿಂತನೆಯನ್ನ ಮಾಡಿದ್ವಿ. ಈಗ ಈ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಅಂತ್ಯ ಹೇಗಾಯಿತು ಅಂತಕ್ಕಂಥ ಒಂದು ಚಿಂತನೆಯನ್ನ ಮಾಡೋಣ ವಚನಗಳ ಆಧಾರದ ಮೇಲೆ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಬಸವಣ್ಣನವರ ಅಂತ್ಯ ಹೇಗಾಯಿತು? ಕೆಲವರು ಇಲ್ಲಿ ನಾಲ್ಕು ಥಿಯರಿಗಳು ಬರ್ತವೆ ಪ್ರಮುಖವಾಗಿ. ಆ ನಾಲ್ಕು ಥಿಯರಿಗಳು ಈ ರೀತಿ ಇವೆ. ಈ ನಾಲ್ಕು ಥಿಯರಿಗಳು ನಾನು ಹೇಳ್ತಕ್ಕಂಥದ್ದಲ್ಲ, ಈ ಸಮಾಜದಲ್ಲಿ ನಾವು ಕೇಳಿಸಿಕೊಂಡು ಬಂದಿರತಕ್ಕಂಥ ವಿಚಾರಗಳು. ಇನ್ನ ಕೆಲವು ವಚನ ಸಾಹಿತ್ಯದ ಆಧಾರದ ಮೇಲೆ ಆ ನಾವು ಚಿಂತನೆಯನ್ನ ಮಾಡಬೇಕಾಗತ್ತೆ. ಈಗ ಥಿಯರಿ ಒನ್ ಏನ್ ಹೇಳುತ್ತೆ ಅಂತಂದ್ರೆ, ಇವೆಲ್ಲವೂ ಕೂಡ ಅವರವರ ಅರಿವಿನ ಪ್ರಜ್ಞೆಯ ವಿಸ್ತಾರಕ್ಕೆ ಸಂಬಂಧಪಟ್ಟಂತವು. ಆ ಅರಿವಿನ ಪ್ರಜ್ಞೆಯ ವಿಸ್ತಾರದ ನೆಲೆಯಲ್ಲಿ ಅವರವರು ಹೇಳ್ತಕ್ಕಂಥ ವಿಚಾರಗಳು. ಹಾಗಾಗಿ ಮೊದಲನೇ ಥಿಯರಿ ಏನ್ ಹೇಳುತ್ತೆ ಅಂತಂದ್ರೆ, ಬಿಜ್ಜಳನ ಸೈನ್ಯ ಕಲ್ಯಾಣ ಕ್ರಾಂತಿ ಘಟಿಸುವ ಸಂದರ್ಭದಲ್ಲಿ ಬಿಜ್ಜಳನ ಸೈನ್ಯ ಬಸವಣ್ಣನವರನ್ನ ಅಟ್ಟಿಸಿಕೊಂಡು ಬಂದು ಕೊಂದ್ರು ಅಂತೇಳಿ ಒಂದು ಥಿಯರಿ ಹೇಳುತ್ತೆ. ಬಸವಣ್ಣನ ಬಡಿದು ಕೊಂದ್ರು ಅಂತೇಳಿ ಕೆಲವರು ತಮ್ಮ ಒಂದು ಅರಿವಿನ ಪ್ರಜ್ಞೆಯನ್ನ ಅಲ್ಲಿ ಹೇಳ್ತಾ ಇದ್ದಾರೆ. ಎರಡನೇ ಥಿಯರಿ ಏನ್ ಹೇಳುತ್ತೆ ಅಂದ್ರೆ, ಬಸವಣ್ಣ ಆ ಸೈನ್ಯದ ಒಂದು ಇದಕ್ಕೆ ತಾಳಲಾರದೆ, ಉಪಟಳವನ್ನ ತಾಳಲಾರದೆ ಹೊಳೆ ಹಾರ್ಕೊಂಡು ಸತ್ತ ಅನ್ನುವಂಥ ರೀತಿಯಲ್ಲಿ ಹೇಳುವುದನ್ನ ನಾವು ಕೇಳಿದ್ದೇವೆ. ಅದು ಅವರವರ ಪ್ರಜ್ಞೆಯ ವಿಸ್ತಾರ. ಈ ವಿಚಾರಗಳನ್ನ ಕುರಿತು ಹೆಚ್ಚಿನ ಚಿಂತನೆ ಅನಗತ್ಯ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಮೂರನೇ ಥಿಯರಿ ಇದೆ. ಈ ಥಿಯರಿ ಏನ್ ಹೇಳುತ್ತೆ ಅಂದ್ರೆ, ಬಸವಣ್ಣನವರು ಕೂಡಲ ಸಂಗಮಕ್ಕೆ ಹೋದ್ರು, ಅಲ್ಲಿಂದ ಕಪಡಿ ಸಂಗಮ ಅಥವಾ ಕೂಡಲ ಸಂಗಮಕ್ಕೆ ಹೋದ್ರು. ಗಡಿಪಾರು ಶಿಕ್ಷೆಯನ್ನು ಸ್ವೀಕರಿಸಿದ ಮೇಲೆ ಹೋದ ಮೇಲೆ ಅಲ್ಲಿ ತಮ್ಮ ಒಂದು ಏನು ಅನೇ ಅನೇಕ ತಿಂಗಳುಗಳ ಕಾಲ, ವರ್ಷಗಳ ಕಾಲ ಅಲ್ಲಿ ಇರ್ತಾರೆ. ಇದ್ದು ಹಾಗೆ ತಮ್ಮ ಒಂದು ಅಂತ್ಯ ಸಂಭವಿಸ್ತಾ ಇದೆ, ಸಹಜವಾಗಿ ಸಮ ಒಂದು ಅಂತ್ಯ ಸಂಭವಿಸ್ತಾ ಇದೆ ಅಂತಕ್ಕಂಥ ರೀತಿಯಲ್ಲಿ ಕೆಲವರು ಹೇಳ್ತಕ್ಕಂಥದ್ದು. ಇನ್ನ ಕೆಲವರು ಹೇಳ್ತಕ್ಕಂಥದ್ದು ನಾಲ್ಕನೇ ಥಿಯರಿ ಏನು ಅಂತಂದ್ರೆ, ಇಲ್ಲ ಇಲ್ಲ ಇವೆಲ್ಲವೂ ಸುಳ್ಳು, ಯೋಗದ ಮುಖಾಂತರ ಅವರು ಇಚ್ಛಾಮರಣವನ್ನ ಹೊಂದಿದ್ರು ಅಂತಕ್ಕಂಥದ್ದು. ಇಚ್ಛಾಮರಣಿ ಆದರು, ಯೋಗದ ಮುಖಾಂತರ ಅವರು ಅದನ್ನ ಸಾಧನೆ ಮಾಡಿದ್ರು, ಅದನ್ನ ಸಿದ್ಧಿಸ್ಕೊಂಡಿದ್ರು, ಅದನ್ನ ಅಂತಿಮ ಕ್ಷಣದಲ್ಲಿ ಅವರು ಪ್ರಯೋಗಿಸಿದ್ರು ಅಂತಕ್ಕಂಥ ವಿಚಾರವನ್ನ ನಾವು ಹಲವರ ಒಂದು ವಿಚಾರ ಏನು ಅವರ ಪ್ರಜ್ಞಾಸ್ತರದಲ್ಲಿ ನಾವು ಅದನ್ನ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅಂತಕ್ಕಂಥದ್ದು ನಾವು ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಚನಗಳ ಆಧಾರ, ವಚನಗಳು ಏನ್ ಹೇಳ್ತವೆ ಅಂತಕ್ಕಂಥದ್ದನ್ನ ನಾವು ನೋಡೋಣ.
ಈಗ ವಚನ ಸಹಿತವಾಗಿ ಗುರು ಬಸವಣ್ಣನವರ ಅಂತ್ಯ ಹೇಗೆ ಆಗಿರಬಹುದು ಅಂತಕ್ಕಂಥ ಒಂದು ವಿಚಾರವನ್ನ ಚಿಂತನೆ ಮಾಡೋಣ. ಈಗ ಮೊದಲನೇ ವಚನ ಈ ರೀತಿ ಇದೆ. ಬಸವಣ್ಣ ಗುರು ಬಸವಣ್ಣನವರ ಒಂದು ವಚನ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತಯ್ಯ, ಬೆಟ್ಟಕ್ಕೆ ಬಳ್ಳು ಬೊಗಳಿದಂತಾಯಿತ್ತಯ್ಯ, ಕರೆದುಕೊಳ್ಳಯ್ಯ ಓ ಎನ್ನಯ್ಯ ಕೂಡಲಸಂಗಮ ದೇವ. ಇದು ಮೊದಲನೇ ವಚನ. ಈ ವಚನದಲ್ಲಿ ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತು. ಅನುಭವ ಮಂಟಪ ನಡಿಬೇಕಾದ್ರೆ ಅಷ್ಟ್ ಅಷ್ಟು ವಚನಗಳು ಗ್ರಂಥ ಭಂಡಾರಕ್ಕೆ ಅಥವಾ ವಚನ ಭಂಡಾರಕ್ಕೆ ಸಲ್ತಾ ಇತ್ತು. ಅದೆಲ್ಲವೂ ಕೂಡ ಏನಾಗಿದೆ, ಪ್ರತಿಲಿಪಿಗಳಾಗಿ ಧರ್ಮ ಪ್ರಚಾರಕ್ಕೋಸ್ಕರ ನಾಡಿನ ವಿವಿಧ ಭಾಗಗಳಲ್ಲಿ ಹಂಚಿ ಹೋಗಿದೆ. ಅಂದ್ರೆ ಅದರ ಪ್ರತಿ ಪ್ರತಿಗಳು ಅಲ್ಲಿ ಸುಟ್ಟಾಕಿದ್ದು ಯಾವುದು ಕಲ್ಯಾಣದಲ್ಲಿ ಮೂಲ ಪ್ರತಿಗಳು, ಮೂಲ ಕಾಪಿಗಳು, ಅದರ ಪ್ರತಿ ಮಾಡಿದಂಥವು ನಕಲು ಕಾಪಿಗಳು ನಾಡಿನ ವಿವಿಧ ಭಾಗಗಳಲ್ಲಿ, ಮಠಗಳಲ್ಲಿ, ಭಕ್ತರ ಮನೆಗಳಲ್ಲಿ ಸೇರ್ಕೊಬಿಟ್ಟಿದ್ದಾವೆ. ಹಾಗಾಗಿ ಅವರು ಕಲ್ಯಾಣಕ್ಕೆ ಕೂಡಲ ಸಂಗಮಕ್ಕೆ ಹೋಗ್ಬೇಕಾದ್ರೆ ಅವರು ನೋಡಿ ಅವ್ರಿಗೆ ಬಹಳ ಸಂತೋಷ ಆಗ್ತಾ ಇದೆ, ನಾವು ಮಾಡಿದ್ದು ವ್ಯರ್ಥ ಆಗ್ಲಿಲ್ಲ ಕೆಲಸ ಅಂತ. ಹಾಗಾಗಿ ಇದು ನಾವು ಮಾಡಿದಂತ ಸಾಧನೆ, ವಚನಗಳು ಎಲ್ಲ ಕಡೆ ಸುರಕ್ಷಿತವಾಗಿದ್ದಾವೆ ಅಂತ ಅವ್ರ ಗಮನಕ್ಕೆ ಬರ್ತಾ ಇದೆ. ಆಗ ಈ ವಚನ ಹೇಳ್ತಾ ಇದ್ದಾರೆ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತಯ್ಯ, ಬೆಟ್ಟಕ್ಕೆ ಬಳ್ಳು ಬೊಗಳಿದಂತಾಯಿತ್ತಯ್ಯ. ಅಲ್ಲಿ ಕಲ್ಯಾಣದಲ್ಲಿ ಇವತ್ತೇನು ಬಳ್ಳು ಬೊಗಳ್ತಾ ಇದೆ, ದಳ್ಳೂರಿ ಎದ್ದಿದೆ, ನರಿಗಳು, ಬಳ್ಳು ಅಂದ್ರೆ ನರಿ, ನರಿ ಬೊಗಳುತ್ತಾ ಹೆಂಗ ಆಗ್ತಾ ಇದೆ ಯಾವ್ದಕ್ಕೆ, ಬೆಟ್ಟಕ್ಕೆ. ಇಲ್ಲಿ ಅಗಾಧವಾದಂತ ವಚನ ಸಾಹಿತ್ಯ ಕಲ್ಯಾಣದಿಂದ ಹೊರಪ ಹೊರಗಡೆ ಇದೆ. ಹಾಗಾಗಿ ಅಲ್ಲಿ ಸುಡ್ತಾ ಇರ್ತಕ್ಕಂಥ ವಚನ ಸಾಹಿತ್ಯ ಅಲ್ಪ ಪ್ರಮಾಣ, ಅದು ಮೂಲ ಪ್ರತಿಗಳು, ನಕಲು ಪ್ರತಿಗಳು ಎಲ್ಲ ಹೊರಗಡೆ ಇದ್ದಾವೆ. ಹಾಗಾಗಿ ಕರೆದುಕೊಳ್ಳಯ್ಯ ಓ ಎನ್ನಯ್ಯ ಕೂಡಲಸಂಗಮ ದೇವ ಅಂತ ಒಂದು ನಿವೇದನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ಬಂದ ಕೆಲಸ ಸಾರ್ಥಕವಾಯ್ತು ಅಂತ ಅಲ್ಲಿ ಭಾವ ಇದೆ. ಇನ್ನ ಬಸವಣ್ಣನವರದೇ ಆದಂತ ಇನ್ನೊಂದು ವಚನ, ನಾನಾ ಭವದುಃಖದಲ್ಲಿ ಹುಟ್ಟಿ ಹುಟ್ಟಿದ ಪ್ರಾಣಿಯಲ್ಲ ತಂದೆ, ಇನ್ನು ಹುಟ್ಟಲಾರೆನು ಹೊಂದಲಾರೆನು, ಜನನ ಮರಣ ಎಂಬ ಎರಡಕ್ಕೆ ಹೊರಗಾದೆನಯ್ಯ, ನೀವು ಹೇಳಿದ ಮಣಿಹವ ಮಾಡಿದೆ, ಇನ್ನು ಕೂಡಿಕೊಳ್ಳ ಕೂಡಲಸಂಗಮ ದೇವ. ಎಷ್ಟು ಸ್ಪಷ್ಟವಾಗಿದೆ ವಚನ. ಹೊಳೆ ಹಾರ್ಕೊಂಡ, ಬಡಿದ್ಕೊಂಡ್ರು, ಏನೇನೋ ಹೇಳ್ತಾರೆ ವಚನ. ಬಸವಣ್ಣ ಸ್ವತಃ ಬಸವಣ್ಣವ್ರ ವಚನ ಇದೆ. ನಾನಾ ಭವ ದುಃಖದಲ್ಲಿ ಹುಟ್ಟಿದ ಪ್ರಾಣಿ ಎಲ್ಲ ತಂದೆ ಅಂತ ಅವರೇ ಹೇಳ್ಕೊತಾ ಇದ್ದಾರೆ. ಹಿಂದೆ ನಾನು ಅನಂತ ಜನ್ಮಗಳಲ್ಲಿ ಬಂದೀನಿ ಅಂತಕ್ಕಂಥ ಕೆಲವು ವಚನಗಳಿದಾವಲ್ಲ, ಅಲ್ಲಿ ನಾನಾ ಭವ ದುಃಖದಲ್ಲಿ ನಾನು ಬಂದಿಲ್ಲ, ಇನ್ನು ಹುಟ್ಟಲಾರೆನು ಹೊಂದಲಾರೆನು, ಮತ್ತೆ ನಾನು ಇನ್ಯಾವ ಜನ್ಮದಲ್ಲೂ ಬರೋದೂ ಇಲ್ಲ ಹೇಳ್ತಾ ಇದ್ದಾರೆ. ಜನನ ಮರಣ ಎಂಬ ಎರಡಕ್ಕೆ ಹೊರಗಾದೆ.
ನಾನು ಇವೆರಡರ ಬಂಧನವನ್ನ ಕಳ್ಕೊಬಿಟ್ಟಿದ್ದೀನಿ, ಜನನ ಮರಣ ಅಂತಕ್ಕಂಥದ್ದು. ಹಾಗಾಗಿ ನೀವು ಹೇಳಿದ ಮಣಿಹವ ಮಾಡಿದೆ. ನೀವು ಹೇಳಿದ ಮಣಿಹ ಅಂದ್ರೆ ಕೈಲಾಸದಲ್ಲಿ ಶಿವ ಹೇಳ್ ಕಳ್ಸಿದ್ದ ಅನ್ನೋ ಒಂದು ಭಾವ ಅಲ್ಲ. ನಾನು ಯಾವ ಗುರಿಯನ್ನ ಸಾಧನೆ ಮಾಡ್ಬೇಕು ಅಂತ ಬಾಲ್ಯದಲ್ಲಿ ಮನೆ ಬಿಟ್ಟು ಬಂದ್ನೋ ಆ ಮಣಿಹವನ್ನ ನಾನು ಇವತ್ತು ಸಾಧನೆ ಮಾಡಿದ, ಪೂರ್ಣಗೊಳಿಸಿದ ಒಂದು ತೃಪ್ತಿ ನನಗಿದೆ. ಇನ್ನು ಕೂಡಿಕೊಳ್ಳ ಕೂಡಲಸಂಗಮ ದೇವ, ನಾನು ಆ ದೇವನಲ್ಲಿ ಒಂದಾಗಲು ಬಯಸ್ತಾ ಇದ್ದೇನೆ ಅಂತಕ್ಕಂಥ ಒಂದು ವಿಚಾರ. ಅಂದ್ರೆ ಹೊಳೆ ಹಾರ್ಕೊಳ್ಳೋದಲ್ಲ, ಇದು ಒಂದು ಸಂತೃಪ್ತ ಭಾವ. ಹೊಳೆ ಹಾರ್ಕೊಳ್ಳೋದು ಯಾರಿಗೆ ಅಂತಂದ್ರೆ ಅಸಂತೃಪ್ತಲ್ಲಿ ಇರ್ತಕ್ಕಂಥವ್ರಿಗೆ ಹೊಳೆ, ಇದು ಸಂತೃಪ್ತ ಭಾವ, ಎಲ್ಲವನ್ನ ಸಾಧನೆ ಮಾಡಿದೀನಿ ಅಂತಕ್ಕಂಥ ಒಂದು ಸಂತೃಪ್ತಿ ಭಾವದಿಂದ ಈ ವಚನಗಳನ್ನು ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಮುಂದೆ ನೀಲಮ್ಮ ತಾಯಿಯವರ ವಚನ ಹೀಗಿದೆ. ಎಸಳೆಸಳ ಹೊಸದು ನೋಡುವ ಯೋಗಿಗಳು ಬಸವನೈಕ್ಯವ ಕಾಣದಾದರು, ರೂಪ ರೂಪ ನಿರೀಕ್ಷಿಸುವ ಯೋಗಿಗಳು ಬಸವನೈಕ್ಯವ ಕಾಣದಾದರು. ಸಂಗಯ್ಯ ನಿಮ್ಮ ಬಸವನೈಕ್ಯವ ಬಲ್ಲಾತ ಚನ್ನ ಬಸವಣ್ಣನು. ನೀಲಮ್ಮ ತಾಯಿಯವರು ಬಸವಣ್ಣನವರು ಐಕ್ಯರ ಆಗಿಬಿಟ್ಟಿದ್ದಾರೆ, ಈಗ ಲಿಂಗದಲ್ಲಿ ಒಡವೆರೆದು ಒಂದಾಗಿದ್ದಾರೆ ಅಂತ ಹೇಳ್ತಾರಲ್ಲ, ಹಾಗೆ ಬಸವಣ್ಣನವರು ಲಿಂಗೈಕ್ಯರಾಗಿದ್ದಾರೆ. ಆ ವಿಚಾರ ಚನ್ನ ಬಸವಣ್ಣನವರಿಗೆ ಮೊದಲು ಗೊತ್ತಾಗ್ತಾ ಇದೆ. ಅದನ್ನ ಇಲ್ಲಿ ನೀಲಮ್ಮ ತಾಯಿಯವರು ಹೇಳ್ತಾ ಇದ್ದಾರೆ. ಎಸಳೆಸಳು ಹೊಸದು ನೋಡುವ ಯೋಗಿಗಳು ಬಸವನೈಕ್ಯವ ಕಾಣದಾದರು. ಯಾವ ಯೋಗಿಗಳಿಗೂ ಇಷ್ಟೆಲ್ಲ ಜನ ಶರಣರಿದ್ದೀರಿ, ಯಾರಿಗೂ ಕೂಡ ಇದು ಗೊತ್ತೇ ಆಗ್ಲಿಲ್ಲ ಬಸವಣ್ಣವರ ಐಕ್ಯ ಆಗಿರೋದು. ರೂಪ ನಿರೀಕ್ಷಿಸುವ ಯೋಗಿಗಳು ಬಸವನೈಕ್ಯವ ಕಾಣದಾದರು ಸಂಗಯ್ಯ ನಿಮ್ಮ ಬಸವನೈಕ್ಯವ ಬಲ್ಲಾತ ಚನ್ನ ಬಸವಣ್ಣನು. ಯಾಕೆಂದ್ರೆ ಬಸವಣ್ಣ ಚನ್ನ ಬಸವಣ್ಣವರಿಗೆ ಅಂತ ಆತ್ಮೀಯತೆ, ಎಂತ ಆತ್ಮೀಯತೆ ಯಾಕೆ ಅಂತಂದ್ರೆ ಇಬ್ರು ಒಂದು ರಕ್ತ ಸಂಬಂಧ, ಇನ್ನೊಂದು ರಕ್ತ ಸಂಬಂಧನ ಮೀರಿದ ಭಕ್ತಿ ಸಂಬಂಧ ಅವರಿಬ್ಬರಲ್ಲಿ. ಹಾಗಾಗಿ ಏನಾಗಿತ್ತು, ಬಸವಣ್ಣನವ್ರಿಗೆ ಏನೇ ಒಂದ್ ಸ್ವಲ್ಪ ನೋವಾದ್ರೂ ಕೂಡ ಇವ್ರಿಗೆ ಪಟ್ಟಂತ ಒಂದು ಗೊತ್ತಾಗೋದು, ಅಥವಾ ಈ ರೀತಿಯಾದಂತ ಒಂದು ಯಾರಿಗಾರ ಏನಾದ್ರೂ ನಮಗೊಂದು ಮನಸ್ಸಿನಲ್ಲಿ ಚುಳುಕ್ ಅಂತ ಅನ್ಸುತ್ತಲ್ಲ, ಹಾಗೆ ಇಲ್ಲಿ ಬಸವಣ್ಣನ ಲಿಂಗೈಕ್ಯರಾದ ತಕ್ಷಣ ಇವ್ರಿಗೆ ಏನೋ ಒಂದು ರೀತಿಯ ಫೀಲಿಂಗ್ ಆಗ್ಬಿಟ್ಟಿದೆ ಚನ್ನಬಸವಣ್ಣವ್ರಿಗೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಅದು ಚನ್ನಬಸವಣ್ಣನವರಿಗೆ ಅದ್ರ ಅರಿವಾಯ್ತು ನೋಡ್ರಿ, ನಿಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ ಅಂತ ನೀಲಮ್ಮ ತಾಯಿ ಹೇಳ್ತಾ ಇದ್ದಾರೆ. ಮುಂದೆ ಚನ್ನಬಸವಣ್ಣನವರ ವಚನ. ಲಿಂಗ ಜಂಗಮ ಜಂಗಮ ಲಿಂಗವೆಂಬುದ ತೋರಿ ನಿಜೈಕ್ಯನಾದೇ ಎಲ್ಲ ನಿಜಗುರು ಬಸವಣ್ಣ. ನಿಜೈಕ್ಯನ ಪದ ಬಳಕೆಯನ್ನು ಉಪಯೋಗ ಇವೆಲ್ಲವನ್ನು ನಾವು ಗಮನಿಸಬೇಕು ವಚನಗಳನ್ನ ಓದ್ಬೇಕಾರೆ. ನಿಜೈಕ್ಯನಾದೇ ಎಲ್ಲ ಬಸವಣ್ಣ, ಪ್ರಸಾದ ಕಾಯ ಕಾಯ ಪ್ರಸಾದವೆಂಬುದ ಎನ್ನ ಸರ್ವಾಂಗದಲ್ಲಿ ಪ್ರತಿಷ್ಠಿಸಿ ಎನ್ನ ನಾಗು ಮಾಡಿ ಮುಂದುವರಿದೆಯಲ್ಲ ಬಸವಣ್ಣ. ಲಿಂಗ ಪ್ರಾಣ ಪ್ರಾಣಲಿಂಗವೆಂಬುದ ಎನ್ನಂತರಂಗದಲ್ಲಿ ಸ್ಥಾಪ್ಯವ ಮಾಡಿ ಎನ್ನ ನಿನ್ನಂತೆ ಮಾಡಿ ನಿಜ ಲಿಂಗದೊಳಗೆ ನಿರವಯವಾದೆಯಲ್ಲ ಬಸವಣ್ಣ. ಎನ್ನ ಮನವ ಮಹಾಸ್ಥಲದಲ್ಲಿ ಲಯವ ಮಾಡಿ ನಿರ್ವಯಲಾಗಿ ಹೋದೆಯಲ್ಲ ನಿಜೈಕ್ಯ ನಿಜ ಲಿಂಗೈಕ್ಯ ಬಸವಣ್ಣ. ನಿನ್ನ ಒಕ್ಕ ಮಿಕ್ಕ ಶೇಷವ ನಿಕ್ಕಿ ಆಗು ಮಾಡಿ ನಿನ್ನಂತರಂಗದಲ್ಲಿ ಅವ್ವೆ ನಾಗಾಯಿಯ ಇಂಬುಗೊಂಡಡೆ ಎನ್ನ ಮನ ನಿಮ್ಮ ಪಾದದಲ್ಲಿ ಕರಗಿ ಕೊರಗಿತ್ತಯ್ಯ ಸಂಗನ ಬಸವಣ್ಣ. ಕೂಡಲ ಚನ್ನ ಸಂಗಯ್ಯಂಗೆ ಜ್ಞಾನವಾಹನವಾಗಬೇಕೆಂದು ನಿರವಯವಾದೆಯಲ್ಲ ಸಂಗನ ಬಸವಣ್ಣ.
ಎಂಥ ವಾಕ್ಯ ರೀ ಹೇಳ್ತಾ ಇದ್ದಾರೆ ಇಲ್ಲಿ. ಎರಡು ಸೆಂಟೆನ್ಸ್ ಬಹಳ ಮುಖ್ಯ ಇಲ್ಲಿ. ವಚನ ನಾನು ಎಕ್ಸ್ಪ್ಲೈನ್ ಮಾಡಕ್ ಹೋಗೋದಿಲ್ಲ. ಇಲ್ಲಿ ಹೇಳ್ತಾರೆ ನೋಡ್ರಿ, ಎನ್ನ ನಿನ್ನಂತೆ ಮಾಡಿ ನಿಜಲಿಂಗದೊಳಗೆ ನಿರವಯವಾದೆಯಲ್ಲ ಬಸವಣ್ಣ. ಬಸವಣ್ಣನವರು ಹೇಗೆ ಯೋಗಿಕ ಒಂದು ನಿಲುವಿನಿಂದ ಪ್ರಾಣವನ್ನ ಅಲ್ಲಿ ವಿಸರ್ಜಿಸಿದ್ದಾರೆ ಅಂತಕ್ಕಂಥದ್ದು. ನಿನ್ನಂತೆ ಮಾಡಿ ನಿಜಲಿಂಗದೊಳಗೆ ನಿರವಯವಾದೆಯಲ್ಲ ಬಸವಣ್ಣ, ಅಥವಾ ಸ್ವಾಭಾವಿಕವಾಗೋ ವಯೋಸಹಜವಾಗಿ ಅವರು ಹೋಗಿರಬಹುದು, ಅಥವಾ ಲಿಂಗೈಕ್ಯ ಇಚ್ಛಾಮರಣಿಯಾಗೂ ಕೂಡ ಹೋಗಿರಬಹುದು. ಹಾಗಾಗಿ ನಿರವಯವಾದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಕೊನೆ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಕೂಡಲ ಚೆನ್ನ ಸಂಗಯ್ಯಂಗೆ ಜ್ಞಾನವಾಹನವಾಗಬೇಕೆಂದು ನಿರವಯವಾದೆಯಲ್ಲ ಸಂಗನ ಬಸವಣ್ಣ. ಕೂಡಲ ಆ ದೇವರಿಗೆ ನೀನು ಜ್ಞಾನದ ವಾಹನವಾಗಬೇಕು ಅಂತ ನೀನು ಹೊರಟೋಗ್ಬಿಟ್ಯಾ ಬಸವಣ್ಣ ಅಂತ ಚನ್ನ ಬಸವಣ್ಣನವರು ಇಲ್ಲಿ ಒಂದು ಬಸವಣ್ಣನವರ ಸಾಧನೆಯನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಆತ್ಮಹತ್ಯೆಯನ್ನೇ ಆಗ್ಲಿ ಕೊಲೆಯನ್ನೇ ಆಗ್ಲಿ ವರ್ಣನೆ ಮಾಡ್ತಾ ಇಲ್ಲ ಅಂತಕ್ಕಂಥ ಪ್ರಜ್ಞೆ ವಚನ ಓದುಗರಿಗೆ ಇರ್ಬೇಕು. ಇನ್ನ ಅಕ್ಕಮನ್ ಅಕ್ಕನಾಗಮ್ಮನವರ ವಚನ. ಬಸವಣ್ಣ, ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು ಅಣ್ಣ. ಶಶಿಧರ ನಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾಗಲೊಡನೆ ನಿಮ್ಮೊಡನೆ ಭಕ್ತಿ ಹೋಯಿತ್ತಯ್ಯ, ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ, ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ, ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪುರುಷ ಮೂರ್ತಿ ಬಸವಣ್ಣ, ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ ಅಂತ ಅಕ್ಕನಾಗಮ್ಮ ಹೇಳ್ತಾರೆ. ಅಲ್ಲಿ ಚ ಚನ್ನಬಸವಣ್ಣವ್ರು ಏನ್ ಹೇಳಿದ್ರು, ಜ್ಞಾ ಲಿಂಗಕ್ಕೆ ನೀನು ಜ್ಞಾನವಾಹನವಾಗಿ ಹೋಗ್ಬೇಕು ಅಂತ ಹೋಗ್ಬಿಟ್ಯಾ ಬಸವಣ್ಣ ಅಂತ ಚನ್ನಬಸವಣ್ಣ ಕೇಳಿದ್ರೆ, ಅವರ ತಾಯಿ ಅಕ್ಕನಾಗಮ್ಮ ಹೇಳ್ತಾ ಇದ್ದಾರೆ, ಪ್ರಾಣಲಿಂಗವಾಗಿ ಹೋದೆಯ ಬಸವಣ್ಣ. ಯಾರಿಗೆ? ಕೂಡಲ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ, ಆ ದೇವರಿಗೆ ನೀನು ಪ್ರಾಣಲಿಂಗವಾಗಿ ಹೋದೆಯ ಬಸವಣ್ಣ ಅಂತ ಅಂತಕ್ಕಂಥದ್ದು ಇವರ ಅವರ ಅಕ್ಕನ ಒಂದು ವಾಚ ವಚನ ಈ ರೀತಿ ಇದೆ. ಅಲ್ಲಿ ಹೇಳ್ತಾ ಇದ್ದಾರೆ ಮತ್ತೆ, ಶಶಿಧರ ನಟ್ಟಿದ ಮಣಿಹ ಪೂರೈಸಿತ್ತೆಂದು ಬಸವಣ್ಣವರ ವಚನದಲ್ಲಿ ಹೇಳ್ತಾರೆ, ನೀವು ಕಳಿಸಿದ ಮಣಿಹ ಪೂರೈಸಿತ್ತು ಅಂತ. ಅಂದ್ರೆ ಬಂದ ನಾನು ಏನು ಅಂದುಕೊಂಡು ಬಂದಿದ್ದೆ ಆ ಕ್ರಿಯೆಗಳೆಲ್ಲವೂ ಕಂಪ್ಲೀಟ್ ಆಯ್ತು ಇಲ್ಲಿ ಈ ಮರ್ತ್ಯ ಲೋಕದಲ್ಲಿ. ಯಾವ ಸಾಧನೆಯನ್ನ ಮಾಡ್ಬೇಕು ಅಂತ ಬಂದಿದೆ ಆ ಸಾಧನೆ ಆಯ್ತು ನನಗೆ, ನನಗೆ ತೃಪ್ತಿ ಇದೆ ಅಂತ ಬಸವಣ್ಣವರು ಹೇಳಿದ್ದಾರೆ. ಅದೇ ಮಾತನ್ನ ಅವರ ಅಕ್ಕ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ವಚನ, ಅಕ್ಕನಾಗಮ್ಮನವರದ್ದು ಇನ್ನೊಂದು ವಚನ. ಭಕ್ತಿಯ ತವನಿಧಿಯೇ, ಮುಕ್ತಿಯ ಮೂರ್ತಿಯೇ, ಲಿಂಗ ಜಂಗಮದ ಚೈತನ್ಯವೇ, ನಿಮ್ಮ ನಗಲಿ ಎಂತು ಸೈರಿಸುವೆನು, ಎಲೆ ಅಯ್ಯ ಪರಮಗುರುವೇ, ಆಹಾ ಎನ್ನ ಅಂತರಂಗದ ಜ್ಯೋತಿಯೇ, ನಿಮ್ಮ ಒಕ್ಕ ಶೇಷ ಪ್ರಸಾದವನಿಕ್ಕಿ ಎನ್ನ ಪಾವನವ ಮಾಡಿ ಉಳುಹಿದೆಯಯ್ಯ ಲಿಂಗವೇ, ಎನಗಿನ್ನಾರು ಹೇಳಯ್ಯ ನೀವಲ್ಲದೆ, ಬಸವಣ್ಣ ಪ್ರಿಯ ಚನ್ನಬಸಂಗಯ್ಯ, ನೀವಗಲಿದಡೆ ಎನ್ನ ಪ್ರಾಣ ನಿಮ್ಮೊಳಗಲ್ಲದೆ ಅಗಲಬಲ್ಲದೆ.
ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಅಗಲಿದಡೆ, ನೀವು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರಲ್ಲ ಬಸವಣ್ಣ ಅಂತಕ್ಕಂಥ ಒಂದು ವೇದನೆ ಈ ವಚನದಲ್ಲಿದೆ. ಮುಂದೆ ಇನ್ನು ಮೂರು ವಚನ ಮಡಿವಾಳ ಮಾಚಿದೇವರ ವಚನ. ದಯವಿಟ್ಟು ಕೊನೆಯವರೆಗೂ ಕೂಡ ವಿಡಿಯೋ ಇದನ್ನ ನೋಡಿ, ವಚನಗಳ ಅವರ ಭಾವಗಳು ಯಾವ ರೀತಿ ಇದೆ ಅಂತ. ನಿನ್ನ ಆಕಾರ ನಿರಾಕಾರವಾಯಿತಲ್ಲ ಬಸವಣ್ಣ, ನಿನ್ನ ಪ್ರಾಣ ನಿಷ್ಪ್ರಾಣವಾಯಿತಲ್ಲ ಬಸವಣ್ಣ, ಲಿಂಗ ಜಂಗಮದ ಮಾಟ ಸಮರ್ಪಿತವಾಯಿತಲ್ಲ ಬಸವಣ್ಣ, ನಿಶ್ಶಬ್ದ ವೇದ್ಯವಾದೆಯಲ್ಲ ಬಸವಣ್ಣ, ಕಲಿದೇವರ ದೇವನ ಹೃದಯ ಕಮಲವ ಹೊಕ್ಕು ದೇವರಿಗೆ ದೇವನಾದೆಯಲ್ಲ ಬಸವಣ್ಣ, ಸಂಗನ ಬಸವಣ್ಣ ಅಂತ ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ನೀನೇನಾದೆ ಬಸವಣ್ಣ, ದೇವರಿಗೆ ದೇವನಾಗಿಬಿಟ್ಟೆ ಎಲ್ಲ ಬಸವಣ್ಣ ಅಂತ ಮಡಿವಾಳ ಮಾಚಿದೇವರು ತಮ್ಮ ವಚನದಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಅವರದೇ ವಚನ. ಉಟ್ಟ ಸೀರೆಯ ಹರಿದು ಹೋದತ ಹೋದಾತ ನೀನಲ ಬಸವಣ್ಣ, ಮೆಟ್ಟಿದ ಕೆರಹ ಕಳೆದು ಹೋದಾತ ನೀನಲ ಬಸವಣ್ಣ, ಕಟ್ಟಿದ ಮುಡಿಯ ಬಿಟ್ಟು ಹೋದಾತ ನೀನಲ ಬಸವಣ್ಣ, ಸೀಮೆ ಸಂಬಂಧವ ತಪ್ಪಿಸಿ ಹೋದಾತ ನೀನಲ ಬಸವಣ್ಣ, ಲಿಂಗಕ್ಕೆ ಮಾಡಿದುದ ಸೋಂಕದೇ ಹೋದೆಯಲ್ಲ ಬಸವಣ್ಣ, ಜಂಗಮಕ್ಕೆ ಮಾಡಿದ ಮಾಟವ ಕೈಯಲ್ಲಿ ಹಿಡಿದುಕೊಂಡು ಹೋದೆಯಲ್ಲ ಬಸವಣ್ಣ, ಬೆಳಗನುಟ್ಟು ಬಯಲಾಗಿ ಹೋದೆಯಲ್ಲ ಬಸವಣ್ಣ, ಬಸವಣ್ಣ ಆ ಬಸವಣ್ಣಂಗೆ ಶರಣೆಂಬ ಪಥವನ್ನೇ ತೋರು ಕಂಡ ಕಲಿದೇವರ ದೇವ. ಎಂಥ ವಚನರಿದು, ಹ ಎಂತೆಂಥ ಸಾಧನೆ ಮಾಡಿದೆ ಬಸವಣ್ಣ ಅಂತ ಮಡಿವಾಳ ಮಾಚಿದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ನಿರ್ವಾಹವಾಯಿತಯ್ಯ ಬಸವಣ್ಣಂಗೆ ಕಪ್ಪಡಿಯ ಸಂಗಯ್ಯನಲ್ಲಿ, ಅಕ್ಕನಾಗಾಯಿ ಮಿಂಡಮಲ್ಲಿನಾಥ, ಅಣ್ ಹಡಪದ ಅಪ್ಪಣ್ಣ, ಮೊಗವಾಡದ ಕೇಶಿರಾಜ, ಕೋಲಶಾಂತಯ್ಯ ಮೊದಲಾದ ಶಿವಗಣಗಳೆಲ್ಲರೂ ಬಸವರಾಜನ ಬಯಲ ಬೆರೆಸಿದರು. ಇವರೆಲ್ಲರೂ ಕೂಡ ಲಿಂಗಾಯತರಾದ್ರು ಅಂತ ಆಮೇಲೆ ಹೇಳ್ತಾ ಇದ್ದಾರೆ. ಆ ಬಯಲ ಪ್ರಸಾದದಿಂದ ನಿರುಪಮ ಪ್ರಭುದೇವರು ಕದಳಿಯಲ್ಲಿ ಬಯಲಾದರು. ಆ ಬಯಲ ಪ್ರಸಾದದಿಂದ ಮೋಳಿಗೆ ಮಾರಯ್ಯ, ಕಕ್ಕಯ್ಯ, ಪಡಿಹಾರಿ ಉತ್ತಣ್ಣ, ಕನ್ನದ ಮಾರಣ್ಣ, ಕಲಕೇತ ಬೊಮ್ಮಣ್ಣ, ನುಲಿಯ ಚಂದಯ್ಯ, ಹೆಂಡದ ಮಾರಯ್ಯ, ಶಂಕರ ದಾಸಿಮಯ್ಯ, ಏಕಾಂತ ರಾಮಯ್ಯ, ಮೇದರ ಕೇತಯ್ಯ ಮೊದಲಾದ ಏಳ್ನೂರ ಎಪ್ಪತ್ತು ಅಮರಗಣಗಳ ದಂಡು ಕೈಲಾಸಕ್ಕೆ ನಡೆಯಿತು. ಬಂದ ಮಣಿಹ ಪೂರೈಸಿತ್ತು. ಸಂದ ಪುರಾತನರೆಲ್ಲರೂ ಎನ್ನ ಮನದ ಮೈಲಿಗೆಯ ಕಳೆದ ಕಾರಣ ಕಲಿದೇವರ ದೇವಯ್ಯ ಇವರೆಲ್ಲರ ಒಕ್ಕ ಮಿಕ್ಕ ಪ್ರಸಾದದ ಬಯಲು ಎನಗಾಯಿತು. ಅಂದ್ರೆ ಇವ್ರು ಬಹುಶಃ ಏನು ಅವರೆಲ್ಲರೂ ಲಿಂಗೈಕ್ಯರಾದ್ರೂ ಇನ್ನೂ ಇವ್ರು ಬದುಕಿದ್ರು ಅಂತ ಅನ್ಸ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ಮಡಿವಾಳ ಮಾಚಿದೇವರ ವಚನ ಇದು. ಆದ್ರೆ ಮಡಿವಾಳ ಮಾಚಿದೇವರು ಯುದ್ಧದ ಸಂದರ್ಭದಲ್ಲೇ ತೀರ್ಕೊಂಡು ಲಿಂಗೈಕ್ಯರಾದ್ರು ಅಂತಕ್ಕಂಥದ್ದು ಒಂದ್ ಕಡೆ ಕೇಳಿದೀವಿ. ಆದ್ರೆ ಈ ವಚನ ಏನ್ ಹೇಳುತ್ತೆ ಅಂದ್ರೆ ಎಲ್ಲ ಏಳ್ನೂರ ಎಪ್ಪತ್ತು ಜನ ಹೊರಟೋದ್ರು ನಾನು ಒಬ್ನೇ ಉಳಿದೀನಿ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಈ ವಚನದ ಕುರಿತು ಹೆಚ್ಚಿನ ಚಿಂತನೆ ಅವಶ್ಯಕತೆ ಇದೆ, ನೋಡೋಣ. ಮತ್ತೆ ಕೊನೆಯ ವಚನ ಮಡಿವಾಳ ಮಾಚಿದೇವರದು. ಬಿಂದುವ ಹರಿದೆಯಲ್ಲ ಬಸವಣ್ಣ, ನಾದವ ಸಿಂಹಾಸನವ ಮಾಡಿಕೊಂಡು ಇದ್ದೆಯಲ್ಲ ಬಸವಣ್ಣ. ಒಬ್ಬ ಅಷ್ಟ ಅವಗುಣ ಅಷ್ಟ ಗುಣಗಳ ನಷ್ಟವ ಮಾಡಿದೆಯಲ್ಲ ಬಸವ ನಿಜಲಿಂಗ ಬಸವಣ್ಣ. ಶುಕ್ಲ ಶೋಣಿತ ಮೇಧಸ್ಸು ಇವರಿಂದಾದ ಕಾಯವೆತ್ತ ಹೋಯಿತಯ್ಯ ಘನಲಿಂಗ ಬಸವಣ್ಣ. ಭಕ್ತಿಯ ರೂಪುಗೆಟ್ಟು ಮತ್ತೊಂದು ರೂಪಾದೆಯಲ್ಲ ನಿರೂಪಿ ಬಸವಣ್ಣ. ಶೂನ್ಯ ಪ್ರಸಾದಿಯಲ್ಲ ನಿಶೂನ್ಯ ಪ್ರಸಾದಿಯಲ್ಲ, ಆವ ಪ್ರಸಾದವನು ಸೋಂಕದ ಪ್ರಸಾದಿ. ಯೋನಿಜನಲ್ಲದ ಅಯೋನಿಜನಲ್ಲದ ನಿಜಮೂರ್ತಿ ಎನಿಸುವ ಬಸವಣ್ಣ. ಭಕ್ತಿಯ ಹರಹಿ ಹೋದೆಯಲ್ಲ ಬಸವಣ್ಣ, ಮೂರ್ತನಲ್ಲದ ಅಮೂರ್ತನಲ್ಲದ ಲಿಂಗವ ತೋರಿದೆಯಲ್ಲ ಬಸವಣ್ಣ. ನಿರವಯವಾಗಿ ಹೋದನು ನಮ್ಮ ಬಸವರಾಜನು, ಬೆಳಗನುಟ್ಟು ಬಯಲಾಗಿ ಹೋದನು ನಮ್ಮ ಬಸವಲಿಂಗನು. ಬಸವಣ್ಣ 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 ಎನಲಮ್ಮೆನು, ಎನ್ನ ವಾಗ್ಮನಕ್ಕಗೋಚರವಾಗಿ ಬಸವಣ್ಣಂಗೆ ಶರಣೆಂಬ ಪಥವ ತೋರಯ್ಯ ಕಲಿದೇವರ ದೇವ. ಇದಿಷ್ಟು ನನಗೆ ಸಿಕ್ಕಿರ್ತಕ್ಕಂಥ ಗುರು ಬಸವಣ್ಣನವರ ಲಿಂಗೈಕ್ಯದ ಒಂದು ಸಂಬ ಅದಕ್ಕೆ ಸಂಬಂಧಪಟ್ಟಂತ ವಚನಗಳು. ಇನ್ನು ಹೆಚ್ಚಿನ ವಚನಗಳು ತಮ್ಮ ಬಳಿ ಲಭ್ಯ ಇದ್ರೆ ತಾವು ಇದೇ ರೀತಿ ಶೇರ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಈ ವಚನಗಳನ್ನ ನಾವು ಹಾಗೆ ವಿಶ್ಲೇಷಣೆಗೆ ನಾವು ನಾವೇ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಇವೆಲ್ಲ ಇಲ್ಲಿ ಚಿಂತನೆ ಮಾಡ್ಲಿಕ್ಕೆ ಅವಕಾಶ ಆಗೋದಿಲ್ಲ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ಆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕುರಿತು ಇಲ್ಲಿ ಹಂಚಿಕೊಳ್ಳಿ. ಶರಣು ಶರಣಾರ್ಥಿ.